ಬಂತು ಈರಣ್ಣಗ, ಈರಣ್ಣನ ಮನಿ ಯಾವಲೆ ಹೇಳ ನಮಗ. ಏ ಈರಣ್ಣನ ಮನಿ ಯಾವಲೆ ಹೇಳ ನಮಗ.
ನನ್ನ ಮನೆ ಅವನೆಳ.
ಹೇಳ್ಬೇಕಂದರು ಊರಾಗ ಯಾರಿಲ್ಲ, ಹೇಳ್ಬೇಕಂದರು ಊರಾಗ ಯಾರಿಲ್ಲ, ಲಗಳರ ಮನಿ ಗುರ್ತ ನಮಗಿಲ್ಲ. ಏ ಲಗಳರ ಮನಿ ಗುರ್ತ ನಮಗಿಲ್ಲ. ಹೋ
ಹೋ ಹೋ ಟಪಾಲ್ ಟಪಾಲ್ ಬಾ ಟಪಾಲ್ ಟಪಾಲ್ ಗಿಪಾಲ್ ಟಪಾಲ್ ಗಿಪಾಲ್.
ಯಾರು ತಮ್ಮ ಹಿಂಗೆ ಕಣ್ಣಂತಿ?
ಬಳ್ಳಾರಿ ಪೋಸ್ಟ್ ಮಾಡ್ತೀನಿ ಅಣ್ಣಾರ.
ಬಳ್ಳಾರಿ ಪೋಸ್ಟ್ ಮಾಡಿದ್ರಿ, ನಮ್ಮ ಭಗವಾನ್ ಗುಡಿ ಇದ್ದ ಕಂಕಣಾರತ್ತಿ.
ಅರೇ ಒಬ್ರು ಹಿಡ್ಸ್ಕೊಂಡ ಲಗಳಿ ಇರಪ್ಪ ನಮ್ಮ ಮುನ್ಯಾರ ತೋರಿಸ್ಲ.
ಹಾ, ಲಗಳಿ ನಮ್ಮ ಸಾವುಕಾರ ಮನಿ ಬಾ, ಹಿಂಗ ನೆಟ್ ಹೋಗ ಸೀದಾ ವಳ್ಳ ಅಲ್ಲಿ ಗೋಡ್ಯಾಗ ಬಾಗಿಲ ಐತಿ ನೋಡ್ತಾ.
ಹಾ ಹಾ ಏ ಹೊಸಳಿ ಮಗನ ಹೋಗ ವಾಡ ಬಾರ ಕುಮ್ಯಾರ್ದ ಮಗನ. ಟಪಾಲ್ ಬಾ ಟಪಾಲ್ ಟಪಾಲ್ ಗಿಪಾಲ್ ಟಪಾಲ್ ಗಿಪಾಲ್.
ಯಾರೋ ತಮ್ಮ, ನೀ ಯಾರು?
ಬಳ್ಳಾರಿ ಪೋಸ್ಟ್ ಬಂದಿನ ಇರಪ್ಪಣ.
ಬಳ್ಳಾರಿ ಪೋಟ್ ಮಾಡಿದ್ರಿ ಏನ್ ಕರ್ಕೊಂಡ್ ತಮ್ಮ?
ಲಗಳಿ ಸಾಕಾರ ಪತ್ರ ಕೊಡಾಕ್ ಬಂದನ, ಬಳ್ಳಾರಿಂದ ಪಾತ್ರ ಬಂದ್ ಪತ್ರ ಕೊಡಾಕ್ ಬಂದನ.
ಹಾಗಾರ ತಮ್ಮ ನಾನು ಕೊಡೋದನಾಗೋ.
ಏ ನಿನ್ನ ಆಂಬಲ್ ನೋಡಪ್ಪ, ಏ ಹಾಜಾ ಬಂದ ತಿಡ್ಸುಳಿ ಮಗ ಕುಡಿತ.
ಒಳ್ಳೆ ತಮ್ಮ, ಹಂಗೇನ್ ಚರ್ಚೆ ಮಾಡೋರು ಸುಮ್ಮನೆ ನಾನು ಕೊಡೋತನಾಗೋ.
ತಡಿಪ ಪೈಕ ಅದ್ರಾಗ ಹೋದಾವ ಪತ್ರ. ನೋಡ ಅಂತ ಇದ್ದ.
ಹೋ ಹೋ,
ಏ ಇಲ್ಲ
ಯಾಕೋ ತಮ್ಮ ಯಾಕ?
ಬಳ್ಳಾರಿದ ಬಂದನ,
ಒಳಗ್ ತಮ್ಮ ನೀ ಬಳ
ಬಳ್ಳಾರಿದ ಬಂದ ನೋಡ ನಮ್ ನಾಟ.
ತೋ ತಮ್ಮ, ನೀ ನೋಡ್ಕೊಂಡು ಹೋಗಿ ಚಾಕು ಹೋಗ. ಹೋ ಹೋ, ಈ ಪತ್ರ ಮಜ್ಕೋರ ಅಂತ ತಿಳಿದಂತೆ ಆಯ್ತಿ. ಈ ಪತ್ರ ಮಜ್ಕೋರ್ ನೋಡೋಕಾದ್ರೆ ತಾಲೂಕ್ ಸಂಪಗಾಂವ್, ಜಿಲ್ಲಾ ಬೆಳಗಾವ್, ಆ ಮೋಜು ಬಹಿರಂಗದಾಗಿರುವಂತ ಲಗಳಿರ ಸಹಕಾರ ಪತ್ರವನ್ನು ಕಾರಣ ಅಂದ್ರೆ ಮತ್ತು ಆಣಿಕು ರವರತ್ನ ಅಪರವಾಲ್ ಚಡೆದಿದ್ದಂತೆ ಕಾಣೋದು. ಆದ ಕಾರಣ ಆ ಪತ್ರ ಕಾಣ್ಕೊಡಲೇ ಜರೂರು ಅಂತೇಳಿ ನನ್ನ ಹೆಸರಲ್ಲೇ ಪತ್ರ ಕೈದ್ದಾರು. ಈಗಿಂದಲೇ ನಾನಾರು ಮಡಿದ ಗಂಗನ ಕೈ ಕಳಿಸಿ ಅಕ್ಕಾರು ಬಿದ್ದಿರ್ತೇಳಿ ನಾ ಯಾರು ವ್ಯಾಪಾರಕ್ಕೆ ಹೋಗುತ್ತೇನೆ.
ಏನ್ ಮಾಡ್ತಿ ಮಾಡದಿ ಮನಿ ಒಳಗ ಕೆಲ್ಸತಿ ಬಾ ಹೊರಗ.
ಮಾಡ್ತೆ ಮಾಡದೆ ಮನೆ ಒಳಗ ಕೆಲ್ಸೈತೆ ಬಾ ಹೊರಗ.
ಏನ್ ಮಾಡ್ತಿ ಮಾಡದಿ ಮನಿ ಒಳಗ ಕೆಲಸತಿ ಬಾವರಗ.
ಏ ಏನ್ ಮಾಡ್ದೆ ಮಾಡದಿ ಮನಿ ಒಳಗ ಕೆಲ್ಸತಿ ಬಾವರಗ.
ಏ ಬಳ್ಳಾರಿ ಸಾಹುಕಾರ ಕಲಿವೇನು ಪತ್ತರ, ಬಳ್ಳಾರಿ ಸಾಹುಕಾರ ಕಲಿವೇನು ಪತ್ತರ. ಏ ಏನ್ ಮಾತಿ ಮಾಡದಿ ಮನಿ ಒಳಗ ಕೆಲಸತಿ ಬಾವರಗ. ಓ.
ಹೋ ಹೋ, ಏನೇ ಸುಂದ್ರಿ ಚಂದ್ರಮುಖಿ ಇತ್ ಕಡೆ ಬರುವಂತಕ್ಕಾಗು.
ಕಾರು ನೇನು ಕಾಂತ ಅರುಸಾದಿಂದಲ್ಲಿ ಸರಸಿಜದೋಳು ನಯನ. ಕರಸೀದ ಕಾರು ನೇನು ಅರುಸದಿಂದಲೇ ಸರಸಿಜದೋಳು ನಯನ. ಪ್ರಿಯನ ನಿಮಗೆ ಮುಗಿವ ಕೈಯ. ಪ್ರಿಯ ಹೇಳ್ತ ಕೇಳಿ. ಪ್ರಿಯನ ನಿಮಗೆ ಮುಗಿವ ಕೈಯ. ಪ್ರಿಯ ಕೇಳು. ಎಳೆ ಬಾಳಿಯಳ ಸುಳೆ ದಾಡುದ, ಎಳೆ ಬಾಳಿಯಳ ಸುಳೆ ದಾಡುದ,
ಕರಸೀದ ಕಾರು ನೇನು ಕಾಂತ ಅರುಸದಿಂದಲ್ಲೇ ಸರಸಿಜದೋಳು ನಯನ. ಏನು ಪ್ರಿಯ, ಅರಮನೆಯ ಬಿಟ್ಟು ಈ ಸಭಾ ಮಂದಿರಕ್ಕೆ ಪ್ರಿಯ ನನ್ನನ್ನು ಪ್ರಿಯ ಕರೆಸಿದ ಕಾರಣವೇನು ಚಂದವಾಗಿ ಹೇಳುವಂತರಾಗ್ರಿ.
ಹಾ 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 ಏನೇ ಗಂಗಾ ಮುಂದರಾತ್ರಿ ಕೇಳ.
ಆ ಪ್ರಿಯ ಚಂದವಾಗಿ ಹೇಳುವಂತರಾಗ್ರಿ.
ಮಾವ ಬಳ್ಳಾರಿ ಸೀಮಿಂದ ಪಾತರ ಬಂದೈತೆ ಹೋಗ್ತನ ವ್ಯಾಪಾರಕ.
ನಿಂದ ಪಾತರ
ಬಳ್ಳಾರಿ ಸೀಮಿಂದ ಪಾತರ ಬಂದೈತೆ ಹೋಗ್ತನ ವ್ಯಾಪಾರಕ.
ಆಹಾ,
ಸೇಮಿಂದ ಪತ್ತರ ಬಂದತಿ ಹೋಗ್ತನ ವ್ಯಾಪಾರಕ.
ಚಂದವಾಗಿ ಹೇಳು.
ಮತ್ತು ಮಾಣಿಕ ಮತ್ತು ರಥದಾರಳು ಖರೀದಿ ಮಾಡುವುದಕ್ಕ.
ಆಹಾ
ಹೋಗ್ತನ ವ್ಯಾಪಾರಕ.
ಮತ್ತು ಮಾಣಿಕ ಮತ್ತು ರಥದಾರಳು ಖರೀದಿ ಮಾಡುವುದಕ್ಕ.
ಗಂಗಾ ಹೋಗ್ತೀನಿ ಕೇಳ.
ಪ್ರಿಯ ಚಂದವಾಗಿ ಹೇಳು.
ವ್ಯಾಪಾರ ಮಾಡುವುದಕ್ಕ.
ಬಳ್ಳಾರಿ ಸೀಮಿಂದ ಪಾತರ ಬಂದೈತೆ ಹೋಗ್ತನ ವ್ಯಾಪಾರಕ.
ಸೇಮಿಂದ ಪತ್ತರ ಬಂದತಿ ಹೋಗ್ತನ ವ್ಯಾಪಾರಕ.
ಪ್ರಿಯ ಚಂದವಾಗಿ ಹೇಳು.
ಏನೇ ಗಂಗಾ, ನಾವು ಹೇಳಿದ ಮಾತು ಹೇಳ್ತೇವೆ ಅಂತ ಏನು?
ಹಾ, ಏನು ಪ್ರಿಯ, ನೀವು ಹೇಳಿದ ಮಾತ ನನಗೇನು ಗೊತ್ತವಾಗಿಲ್ಲ.
ಹಾ ಹಾ
ಪ್ರಿಯ ಚಂದವಾಗಿ ಬಿಡಿಸಿ ಹೇಳುವಂತರಾಗ್ರಿ.
ಏನೇ ಗಂಗಾ, ಇವತ್ತಿನ ಟೈಮ್ದಲ್ಲಿ ನೀನು ಕರಿಕೋಸಿ ಕಾರಣ ಅಂದ್ರೆ ಆ ಬಳ್ಳಾರಿ ಸಾವುಕಾರನ ಸರ ಪತ್ರ ಹಾಕಿದ ನೋಡಿ ಗಂಗಾ.
ಹಾ ಹಾ ಪ್ರಿಯ, ಪತ್ರ ಏನಂತ ಬಂದಿರೋದ್ರಿ?
ಏನೇ ಗಂಗಾ, ಆ ಪತ್ರ ಮುಚ್ಕೊಂಡು ನೋಡ್ಬೇಕಾದ್ರೆ ಮುತ್ತು ಮಾಣಿಕು ಪ್ರವರತ್ನ ಅಪರವ ಚಡದಿದ್ದಂತೆ ಕಾಣು ಗಂಗಾ.
ಹಾ, ಒಳ್ಳೇದು ಪ್ರಿಯ.
ಆ ಬಳ್ಳಾರಿ ಸಾವುಕಾರನ ಸರ್ಲ ಜರೂರು ಆ ಪತ್ರ ಕಾಣ್ ಕೊಡ್ಲಿ, ಜರೂರು ನಿಂದ್ರು ಬಾ ಅಂತೇಳಿ ನನ್ನ ಸರ್ಲ ಪತ್ರ ಕಾಣ ಗಂಗಾ.
ಹಾ ಹಾ,
ನಾ ಯಾರು ವ್ಯಾಪಾರ ಗೊತ್ತು ಬೇಗ ನಿಯರ್ ಅಪ್ನಿ ಕೊಡುವಂತ ಕ್ಯಾಗ.
ಒಳ್ಳೇದು ಪ್ರಿಯ. ಏನು ಪ್ರಿಯ, ನೀವಾದ್ರೆ ಈ ಸದ್ಯ ವ್ಯಾಪಾರಕ್ಕೆ ಹೋಗಿ ಬರ್ತಿರಲ್ಲ ಪ್ರಿಯ, ಮತ್ತಾರ ಹೇಳ್ತಾನೆ ಕೇಳುವಂತರಾಗ್ರಿ.
ಹಾ ಹಾ ಗಂಗಾ ಚಂದ ಹೇಳ.
ಹಾ, ಪ್ರಾಣೇಶ್ವರ ಜೀವನಾಥ ಜೀವನಾಥ ಹೋಗಬೇಡರಿಯಿಂದ ವ್ಯಾಪಾರಕ.
ಪಾಣೇಶ್ವರ ಜೀವನಾಥ ಪಾಣೇಶ್ವರ ಜೀವನಾಥ ಯಾವ ಬ್ಯಾಡರೇ ದೇವ ವ್ಯಾಪಾರಕ.
ಪ್ರಾಣೇಶ್ವರ ಜೀವನಾಥ ಪ್ರಾಣಕಾಂತ ಜೀವನಾಥ ಹೋಗಬೇಡರಿಯಿಂದ ವ್ಯಾಪಾರಕ.
ಜೀವನಾಥ ಪಾಣೇಶ್ವರ ಜೀವನಾಥ ಹೋಗ ಬ್ಯಾಡರೇ ದೇವ ವ್ಯಾಪಾರಕ.
ಇಂಥ ದೊಡ್ಡ ಮನಿ ಒಳಗೆ ನಾವು ಬಳು ಹ್ಯಾಗಿರಲಿ.
ಇದ್ದ ದೊಡ್ಡ ಮನೆ ಒಳಗ ಒಬ್ಬವಳಾಗಿರಲೇ.
ಪ್ರಿಯ ಹೇಳ್ತೀನಿ ಕೇಳಿ. ಇಂಥ ದೊಡ್ಡ ಮನಿ ಒಳಗೆ ನಾವು ಬಳು ಹೇಗಿರಲಿ.
ಇದ್ದ ದೊಡ್ಡ ಮನೆ ಒಳಗ ಒಬ್ಬವಳಾಗಿರಲೇ.
ಪ್ರಿಯ ಹೇಳ್ತೀನಿ ಕೇಳಿ. ಪ್ರಾಣೇಶ್ವರ ಜೀವನಾಥ ಪ್ರಾಣಕಾಂತ ಜೀವನಾಥ ಹೋಗಬೇಡರಿಂದ ವ್ಯಾಪಾರಕ.
ಪಾಣೇಶ್ವರ ಜೀವನಾಥ ಪ್ರಾಣೇಶ್ವರ ಜೀವನಾಥ ಯಾವ ಬ್ಯಾಡರೇ ದೇವ ವ್ಯಾಪಾರಕ.
ಇರ ಪಕ್ಷಿ ಬಸವಂತ ಕೇಳುವುದಿಲ್ಲ ನನ್ನ ಮಾತ.
ಪಕ್ಷಿ ಬಸವಂತ ಕೆಲದೆಲ್ಲಿಯನ ಪದ.
ಪ್ರಿಯ ಹೇಳ್ತೀನಿ ಕೇಳಿ. ಇರ ಪಕ್ಷಿ ಬಸವಂತ ಕೇಳುವುದಿಲ್ಲ ನನ್ನ ಮಾತ. ಪ್ರಾಣೇಶ್ವರ ಜೀವನಾಥ ಪ್ರಾಣಕಾಂತ ಆ ಜೀವನಾಥ ಹೋಗಬೇಡರಿಂದ ವ್ಯಾಪಾರಕ.
ಹೋಗಬೇಡಿಯ ಪರಕೆ ದಿನ ಬಾಳ ನಾಜುಗ. ಪ್ರಿಯ ಹೇಳ್ತೀನಿ ಕೇಳಿ.
ನಾಜುಕ
ಹೋಗಬೇಡಿಯ ಪರಕೆ ದಿನ ಬಾಳ ನಾಜುಗ.
ದಿನಮಾನ ನಾಜುಕ
ಪ್ರಾಣೇಶ್ವರ ಜೀವನಾಥ ಪ್ರಾಣಕಾಂತ ಹಾ ಜೀವನಾಥ ಹೋಗಬೇಡರಿಯಿಂದ ವ್ಯಾಪಾರಕ.
ಪ್ರಾಣೇಶ್ವರ ಜೀವನಾಥ ಪ್ರಾಣೇಶ್ವರ ಜೀವನಾಥ ಹೋಗ ಬ್ಯಾಡರೇ ನೀವು ವ್ಯಾಪಾರಕ.
ನೋಡು ಪ್ರಿಯ, ನೀವು ವ್ಯಾಪಾರಕ್ಕೆ ಹೋಗ್ತನಕ ಪ್ರಿಯ ನಮ್ಮ ಮನೇಲಿ ಏನು ಕಡಿಮೆ ಆಗಿರೋದು, ಬೆಳ್ಳಿ ಬಂಗಾರ ಕೂಡ ಕೆಬ್ಬನಾಗಿ ಬಿದ್ದಿರುವಾಗ ಪ್ರಿಯ ನೀವು ವ್ಯಾಪಾರಕ್ಕೆ ಹೋಗೋದು ಎಟ್ಟೋಡ ಬ್ಯಾಡ ಅಂತ ನೋಡ್ರಿ.
ಹಾ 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 ನೋಡು ಗಂಗಾ, ಏನೇ ಗಂಗಾ, ಹೊಂತ ಉಂಡ್ರೆ ಕುಡಿ ಕೊಂಡ ಸಾಲ ಗಂಗಾ.
ಹಾ, ಹೊನ್ನೆ ಸಾಲಲ್ಲ ಅದು ಪ್ರಿಯ.
ಇದು ಅಲ್ಲದೆ ನಾಯಾರ ಗಟ್ಟೆ ವ್ಯಾಪಾರ ಕೊಕ್ಕನು ಏನೇನು ನಿಯರ್ ಅಪ್ಪಿ ಕೊಡಂತ ಆಗಿತ್ ನೋಡ.
ಹಾ, ಹೋಗಿ ಬರೋರದ. ನೋಡು ಪ್ರಿಯ, ನಾನು ಎಷ್ಟು ಹೇಳಿದ್ರು ಪ್ರಿಯ ನೀವು ಕೇಳವಲ್ರಿ.
ಹಾ ಹೌದು ನೋಡ.
ಆ ನಿಮ್ಮ ತಮ್ಮ ವಿರಪಕ್ಷಿ ಬಸವಂತ ಪ್ರಿಯ ಇನ್ನ ಸಣ್ಣವರಿದ್ದಾರೆ ಎನ್ನ ಮಾತ ಎಲ್ಲೆಷ್ಟು ಕೇಳೋದಿಲ್ಲ.
ಹಾ ಹೌದು. ಹಾ
ಅವ್ರನ್ನ ಕರೆಸಿ ಅವ್ರಿಗೆ ಬುದ್ಧಿ ರೀತಿ ಹೇಳಿ ಪ್ರಿಯ ವ್ಯಾಪಾರಕ್ಕೆ ಹೋಗುವಂತರಾಗಿರಿ.
ಏನೇ ಗಂಗಾ, ನಿನ್ನ ಹೇಳಿಕೆ ಪ್ರಕಾರ ಹಾ ನಮ್ಮ ತಮ್ಮ ಶಿವ ಕರಿಕಳಿಸಿ ಅವ್ರವ್ರ ಬುದ್ಧಿ ರೀತಿ ಹೇಳುತ್ತಾನೆ ನಿಯರ್ ಚಿಂತೆ ಮನ್ಯಾಗ ಇರುವಂತ ಕೇಳ.
ಹಾ, ಆಹಾ, ಆಗ್ಲಿ ಪ್ರಿಯ, ಇರಪಕ್ಷಿ ಬಸವಂತರ ಕರೆಸುವಂತರಾಗಿರಿ.
ಒಳಗ್ ತಮ್ಮ ಶಿವ ಕಡೆ ಬರುವಂತನಾಗ್ರ
ಅಣ್ಣ ಕಳ್ಸಿದ ಕಾರಣ ಚಂದ ಹೊಡೆದ ಅಂತ ನಾವು.
ಒಳಗ್ ತಮ್ಮ ಮುಂದೆ ಹೇಳ್ತೀನಿ ಕೇಳ್ರಿ.
ಅಣ್ಣ ಚಂದ ಹೊಡೆದು.
ಸೂರಸ್ಮ
ಇರಪಾಕ್ಷಿ ಬಸವಂತ ಕೇಳರಿ ಮಾತ, ಕೇಳರಿ ಮಾತ, ಯಾವ ಪಾರ್ಕ ಹೋಗ್ತೀನೋ ಇವತ್ತ, ಯಾವ ಪಾರ್ಕ,
ಹೋಗ್ತಾನ ಏವಾ,
ಯಾವ ಪಾರ್ಕ ಹೋಗ್ತೀನೋ ಇವತ್ತ.
ಪಾರ್ಕ ಹೋಗ್ತಾನ ಏವಾ,
ಮೂರು ಮಂದಿ ಇರ್ಬೇಕು ನಾಕೊಂತ ಗಂಗಾಗ ಹೇಳಿಕೊಂತ ಹೊಲ ಮನೆ ಮಾಡಿಕೋಂತ ಮಾಡಿಕೋಂತ ಯಾವ ಪಾರ್ಕ ಹೋಗ್ತೀನೋ ಏವಾತ,
ಪಾರ್ಕ ಹೋಗ್ತಾನ ಏವಾ,
ಯಾವ ಪಾರ್ಕ ಹೋಗ್ತೀನೋ ಏವಾತ.
ಆ ಪಾರ್ಕ ಹೋಗ್ತಾನ ಏವಾ,
ಈಗಿನ ಮಂದಿ ವೈವಟ ಹಿಂಗೆ ರಥವಲಕ ಹೋಗಿ ಬರ ಏನಾರ ಮಡರ್ಗಾತ ಮಡರ್ಗಾತ ಯಾವ ಪಾರ್ಕ ಹೋಗ್ತೀನೋ ಏವಾತ,
ಆ ಪಾರ್ಕ ಹೋಗ್ತಾನ ಏವಾ,
ಯಾವ ಪಾರ್ಕ ಹೋಗ್ತೀನೋ ಏವಾತ.
ಆ ಪಾರ್ಕ ಹೋಗ್ತಾನ.
ಓ
ಒಳಗ್ ತಮ್ಗೊಡ್ರ ಇವತ್ತಿನ ಟೈಮ್ ನಿಮ್ಮನ್ನ ಕರಿಕಳಿಸೋ ಕಾರಣ ಅಂದ್ರೆ ಒಳಗ್ ತಮ್ಗೊಡ್ರ ಆ ಬಳ್ಳಾರಿ ಸಾವುಕಾರ ಸರ ಪತ್ರ ಕೈ ನೋಡಿ ತಮ್ಗೊಡ್ರ.
ಹ ಹ ಹ
ಏನಣ್ಣ ಏನ ಕಳ್ಸುವಣ್ಣು
ಏನು?
ಒಳಗ್ ತಮ್ಗೊಡ್ರ ಆ ಪತ್ರ ಒಳಗ್ ತಮ್ಗೊಡ್ರ ಆ ಪತ್ರ ಮುಚ್ಕೊಂಡು ನೋಡ್ಕಾರೆ ಮತ್ತು ಮಾಣಿಕು ಪ್ರವರತ್ನ ಪರ್ವ ಚಡೆದಿದ್ದಂತೆ ಕಾಣುತ್ತಂಗೊಡ್ರ.
ಹ ಹ ಹ ಹ ಹ ಹ
ಇನ್ ಮೇಲೆ ಆ ಪತ್ರ ಕಾಣ್ಕೊಡ್ಲೇ ನಿಂದ್ರಬೇಡಂತೆ ಬಳ್ಳಾರಿ ಸಾವುಕಾರ ಸರ ಪತ್ರ ಕೈದ ತಮ್ಗೊಡ್ರ.
ಹ ಹ
ಒಳಗ್ ತಮ್ಗೊಡ್ರ ನಾವ್ಯಾರ ವ್ಯಾಪಾರ ಗೊತ್ತು ಬೇಗ ನೀವ್ಯಾರ ಅಪ್ಪಿ ಕೊಡು ಅಂತ ಹೇಳಿದ್ರೆ
ಏನು ಅಣ್ಣ ಕೇಳ್ತ ನಾವು.
ಏನು ಮುಂದೆ ಕೇಳ
ಒಳಗ್ ತಮ್ಗೊಡ್ರ ಅದೇನಾದ್ರು ಚಂದ ಹೇಳ್ರೆ.
ಅಣ್ಣ.
ಅಣ್ಣ ಕೇಳ ಅಣ್ಣ ಮಾತ, ದೇವರ ಕಡಿಮೆ ಮಾಡಿಲ್ಲ ನಮಗ,
ಕಡಿಮೆ ಮಾಡಿಲ್ಲ ನಮಗ,
ದೇವರ ಕಡಿಮೆ ಮಾಡಿಲ್ಲ ನಮಗ.
ದೇವರ ಕಡಿಮೆ ಮಾಡಿಲ್ಲ ನಮಗ.
ಹೋಗುದು ದೂರೇಶ ಬರುವುದು ಬಾಳ ದಿವಸ, ಬರುವುದು ಬಾಳ ದಿವಸ, ಕಟ್ಟಲು ಬಂದವ ನಾಟಕ
ಬಂದವನಾದೋಕ
ಏ ಕಟ್ಟಲು ಬಂದವ ನೋಡಕ.
ಬಂದವನಾದೋಕ
ಯಾಪುರ
ದೇವರ
ಏನನ್ನ ತಿರುತ್ತೇನು?
ಹೇಳಣ್ಣ, ನಾನ್ ಮತ್ತೆ ತಿಳ್ಬಂತೇನು?
ಒಳ ತಮ್ಮಡ್ರ, ನೀವ್ ಹೇಳೋ ಮಾತು ನಾನೇ ತಿಳಿವಿಂದಿಲ್ಲ.
ಹಾ.
ಹಾ,
ಒಡವ ಚಂದವಾಗಿ ಹೇಳುವಂತಾರ ತಮ್ಮಡ್ರ.
ಏನು ಅಣ್ಣ, ಹೋಗೋದು ದೇವ್ರ ದೇಶ, ಬರೋದು ಬಾ ದಿವಸ.
ಹಾ ಹೌದ್ ನೋಡ್ ತಮ್ಮಡ್ರ. ಹಾ
ಬೇಳಿ ಬಂಗಾರ ನಮ್ಮನೆ ಕುಡಿ ಕಮ್ಮಿ ಬುದ್ಧಿರೋದು.
ಹಾ
ಆ ಶಾಪರ್ ಶಕರ್ ದಯದಿಂದ ದೇವರೇ ನಮ್ ಕಮ್ಮಿ ಮಾಡ್ಯಲ್ಲ.
ಹೌದ್ ತಮ್ಮಡ್ರ. ಹಾ
ನಿನಗಾರ ಅಪಾರ್ಕ್ ಹೋಗ್ಬೇಡ ಅಂತ ಹೇಳಿ ನಿನಗಾರ ಕೈ ಮುಗಿದು ಕೇಳ್ಕೊತ ನೋಡೋಣ.
ಹಾ
ಏನು ಅಣ್ಣ, ಹೋಗುವ ದೂರ ದೋಷ, ಬರುವುದು ಬಾ ದಿವಸ.
ಹಾ ಹೌದ್ ನೋಡ್ತಮ್ಮ. ಹಾ
ಗಂಗಾ ಕನ್ನಡ ಹೊಸ ಬಂದಳು, ನಾವಿಬ್ರು ಸಣ್ಣವ್ರ, ನೀವು ವ್ಯಾಪಾರಕ್ಕೆ ಹೋರ, ನಾವು ಬುದ್ಧಿ ಇಟ್ಟು ಹೇಳೋರು ಯಾರನ್ನ?
ಹಾ ಹಾ ಹಾ
ನೀ ವ್ಯಾಪಾರಕ್ಕೆ ಹೋಗ್ಬೇಡ ತೇಕಾಸ್ನ ಕೈ ಮುಗಿದು ಹೇಳ್ಕೊಳ್ಳೋಣ.
ಒಳ ತಮ್ಮಡ್ರ, ಕುಂತ ಉಂಡ್ರೆ ಕುಡಿಕ್ ಹಣ್ಣು ಸಾಲಾರ ತಮ್ಮಡ್ರ.
ಹಾ ಹಾ ಹಾ
ಇದು ಅಲ್ಲದೆ ವ್ಯಾಪಾರ ಮಾಡೋ ವ್ಯಾಪಾರ ಮಾಡ್ತಿರ್ಬೇಕು ತಮ್ಗೊಡ್ರ.
ಹಾ
ಇದು ಅಲ್ಲದೆ ಗರಡಿ ಮಣಿ ಹೋಗ ಗರಡಿ ಮಣಿ ಹೋಗ್ಕರ್ಬೇಕು ತಮ್ಗೊಡ್ರ.
ಹಾ
ಇದು ಅಲ್ಲದೆ ಕುಸ್ತಿ ಹಿಡಿಯೋ ಕುಸ್ತಿ ಹಿಡ್ತಿರ್ಬೇಕು ತಮ್ಗೊಡ್ರ.
ಹಾ.
ಹಾ,
ಇದು ಅಲ್ಲದೆ ವ್ಯಾಪಾರ ಮಾಡೋ ವ್ಯಾಪಾರ ಮಾಡ್ತಿರ್ಬೇಕು ತಮ್ಗೊಡ್ರ. ನಾ ಯಾರು ವ್ಯಾಪಾರ ಹೋಗ್ತಾನೆ ಬೇಗನೆ ಅಪ್ಪಣೆ ಕೊಡಂತ.
ಏನು ಅಣ್ಣ, ನೀ ಅಪಾರ್ ಕಾಲ್ ಹೋಗೋಲಕ್ಕ ಹೋಗಿ ತಿರುಗಿ ಬರ್ ಕಾಲ್ಕ ಅಲ್ಲ ಕೋರಿ
ಹಾ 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 ಒಳ ತಮ್ಮ ಪಕ್ಷ ಇನ್ನಾರ ತನಕ ಕೊಡ್ತೇನೋ ತಮ್ಮ ಬಸವಂತ ನಿನಗೇನ್ ಬೇಕು?
ಏನು ಅಣ್ಣ, ವ್ಯಾಪಾರಕ್ಕೆ ಹೋದ್ರೆ ಹೋಗಲ್ಲಕ್ಕ, ನಾಳೆ ಗ್ರಾಮ ದೇವಿ ಕುಸ್ತಾವು ಜಾತ್ರೆ ಐತೆ, ಅಲ್ಲ ಕುಸ್ತಾವ, ಅಲ್ಲ ಕುಸ್ತಿ ಚಡ್ಡಿ ತಂದ್ಕೊಡತ್ ನಾವು.
ಹಾ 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 ಬಪ್ಪಾರೆ ಬಸವಂತ 16 ತನಕ ಕೊಡ್ತೇನೋ ಬೇಗನೆ ಅಪ್ಪಣೆ ಕೊಡೋದ್ರ ತಮ್ಮಗೊಡ್ರ.
ಹಾ.
ಗಂಗಾ ಕರ್ ಕಳಿಸಿ ಆಕಿಗಾರ ಬುದ್ಧಿ
ಹಾ
ಬುದ್ಧಿ
ರೀತಿ ಹೇಳ.
ಹಾ ಒಳ ತಮ್ಮಗೊಡ್ರ, ನಿಮ್ಮ ಹೇಳಿಕೆ ಪ್ರಕಾರ ಆ ಮಡದಿ ಗಂಗನಾರ್ ಕರೆಗಳಿಸಿ ಆಯಾರ ವ್ಯಾಪಾರ ಹೋಗ್ತಾನೆ ಬೇಗ ನೀವ್ಯಾರ ಅಪ್ಪಣೆ ಕೊಡಂತ.
ಹಾ ಹಾ ಹಾ, ಅಣ್ಣನೇ ಹೋಗ್ಬಿಡ್ತಾರ ಅಣ್ಣ
ಅಣ್ಣ ಹೇಳ್ತ ನಾವು.
ಒಳ ತಮ್ಮಗೊಡ್ರ, ಏನೇ ಗಂಗಾ ಇತ್ ಕಡೆ ಬರೋಂತ
ಆ ಪ್ರಿಯ, ಕರೆಸಿದ ಕಾರಣವೇನು ಪ್ರಿಯ? ಚಂದವಾಗಿ ಹೇಳುವಂತರಾಗಿರಿ.
ಏನೇ ಗಂಗಾ, ನಿನ್ನ ಹೇಳಿಕೆ ಪ್ರಕಾರ ಆ ನಮ್ಮ ತಮ್ಮಗಳನ್ನ ಕಳಿಸಿ ಅವ್ರಿಗಾರ ಬುದ್ಧಿ ರೀತಿ ಹೇಳ್ತೀನೋ, ಇನ್ ಮೇಲೆ ಬೇಗನೆ ನೀ ಯಾರ.
ಹಾ, ಒಳ್ಳೇದು ಪ್ರಿಯ. ಹಾ, ಹೌದು ಪ್ರಿಯ, ಅಪ್ಪಣೆ ಕೊಡ್ಬೇಕಲ್ಲ ಪ್ರಿಯ, ಹೇಳ್ತಾನೆ ಕೇಳುವಂತರಾಗಿರಿ.
ಹಾ ಗಂಗಾ ಚಂದವಾಗಿ ಹೇಳ.
ಆ ಪ್ರಿಯ, ಹೇಳ್ತಾನೆ ಕೇಳ್ರಿ. ಹಾ, ಮೂರಂತ ಸಮನಿ ಒಳಗ ನರನ ನರನ ಆ ಆ ಆ ನಾ ಮೂರಂತ ಸಮನಿ ಒಳಗ ಯಾರ್ಯಾರ ಸುಳವಿಲ್ಲ. ಪ್ರಿಯ ನಾವ ಬವಳು ನಾವ ಬವಳು ಇರುವ ದಿವಸಲ್ಲ. ಬವಳು ಪ್ರಿಯನವ ಬವಳು. ಆ ಪ್ರಿಯ ನಾವ ಬವಳು ಕಾದ ನಾವ ಬವಳು ಇರುವ ದಿವಸಲ್ಲ. ಪ್ರಿಯ ಹೇಳ್ತಾರೆ ಕೇಳಿ. ಆ ಒಂದು ಹಡದಿಲೋ ಪ್ರಿಯ ನರನ ನರನ ಆ ಆ ಆ ಒಂದು ಹಡದಿಲೋ ಪ್ರಿಯ ನುಂದಿಲ್ಲ ಎನೆ ದೇಹ. ಆ ಬಂದಿರವದು ಎಳಿವಗರ, ಬಂದಿರವದು ಎಳೆವಗರ ಅರಿಯೇದ ಬಾರ. ಆ ಪ್ರಿಯ ಹೋತ್ರಿ ಕೇಳಿ. ಆ ಬಂದಿರವದು ಎಳೆ ವಗರ, ಬಂದಿರವದು ಎಳೆ ವಗರ ಅರಿಯೇದ ಬಾರ. ಆ ಆ ಇರಪಕ್ಷಿ ಬಸವಂತ ನರನ ನರನ ಆ ಆ ಆ ಇರಪಾಕ್ಷಿ ಬಸವಂತ ಅವರು ಸಣ್ಣವರ ಈಗ. ಆ ಅವರಿಬ್ಬರು ಇಲ್ಲೇ ಇರಲಿ, ಅವರಿಬ್ಬರು ಮನ್ಯಾಗಿರಲಿ, ನಾನು ಬರತೇನು ಹಿಂಬಾಲಿ. ಆ ಪ್ರಿಯಾ ಹೇಳ್ತೀನಿ ಕೇಳ್ರಿ.
ಗಂಗಾ ಚಂದ ಹೇಳ.
ಏ ಅವರಿಬ್ಬರು ಇಲ್ಲೇ ಇರಲಿ, ಅವರಿಬ್ಬರು ಮನ್ಯಾಗಿರಲಿ, ನಾನು ಬರತೇನು ಹಿಂಬಾಲಿ. ಆ ಬೇಕು ನನಗೆರೆ ಬಹಳ ಭಯವಾಗ್ತದೆ ಪ್ರಿಯ.
ಹಾ ಹಾ
ಈ ಸದ್ಯ ನೀವು ವ್ಯಾಪಾರಕ್ಕೆ ಹೋಗಬೇಕಾದ್ರೆ ನನ್ನ ಜೊತೆಲಿ ನನ್ನ ಕೈ ತಲೆ ಒಂದು ಆಳನ್ನು ಕೊಟ್ಟು ಪ್ರಿಯ ನಿಮ್ಮ ಜೊತೆಲೆ ಒಂದು ಆಳ ಕರೆದುಕೊಂಡು ವ್ಯಾಪಾರಕ್ಕೆ ಹೋಗುವಂತರಾಗಿರಿ.
ಹಾ ಹಾ ಏನೇ ಗಂಗಾ, ನಿನ್ನ ಹೇಳಿಕೆ ಪ್ರಕಾರ ಆ ಮೇಗಿನ ಎಲ್ಲಿ ಒಬ್ಬ ಪರಮಣ ಮುದುಕಿರುವುದು ಅಕಿನಾರು ತಂದಿಟ್ಟು ಹೋಗುತ್ತಾನೆ, ನೀ ಯಾರು ಚಿಂತೆ ಬಿಟ್ಟು ಮನ್ಯಾಗ ಇರುವಂತ ಕ್ಯಾಗ.
ಹಾ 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 ಆಗ್ಲಿ ಪ್ರಿಯ, ಪರಮನ ಕರೆಸುವಂತರಾಗಿರಿ.
ಹಾ ಆಟ ಏನೇ ಪರಮ ಇತ್ ಕಡೆ ಬರುವಂತ ಕ್ಯಾಗ. ಏನೇ ಪರಮ ಮನೆಯೊಳಗೆ ಏನ್ ಮಾಡ್ತೀವಿ ದೌಡ್ ಬಾ.
ಪ್ರಮ.
ಪರಮ ದೌಡ್ ಬಾ.
ಯಾಕೋ ಹಿರಿಯ ಬಂದ ಕರ್ತಿ ಮಣಿಯಾಗ ದಗದತಿ. ಏ ಯಾಕೋ ಹಿರಿಯ ಬಂದ ಕರ್ತಿ ಮಣಿಯಾಗ ದಗದತಿ. ಏ ಮಣಿಯಾಗ ಮುದಕತಿ ವಾದರ ಹುಡ್ಕ್ಯಾಡ್ ಕರ್ತಿ. ಮಣಿಯಾಗ ಮುದಕತಿ ವಾದರ ಹುಡ್ಕ್ಯಾಡ್ ಕರ್ತಿ. ಏ ಯಾಕೋ ಹಿರಿಯ ಬಂದ ಕರ್ತಿ ಮಣಿಯಾಗ ದಗದತಿ.
ಮನಿಯ.
ಓ
ಅಲ್ಲ ನನ್ನ ಮಗನ,
ಹಾ
ಅಲ್ಲ ನನ್ನ ಮಗನ, ಮನ್ಯಾಗ ಮುದುಕೈತೆ ಅಪ್ಪ.
ಹೌದು ಹೌದು ನೋಡ್ ಪರಮ.
ನಾ ಏನ್ ಆಡಾಡಿಲ್ಲ ಬಿಡಾಡಿಲ್ಲ.
ಹಾ
ಹಿಂಬಾಲ ಗುಡ್ದ ಅಂತ ಒಂದು ಮುದುಕೈತೆ.
ಹಾ
ಮನ್ಯಾಗ ಒಂದು ಮುದುಕೈತಿ, ಹೋದ್ರ ಹುಡ್ಕ್ಯಾಡ್ತೈತೆ.
ಹಾ
ಅಲ್ಲ ನನ್ನ ಮಗನ, ಯಾಕಪ್ಪ ಏನ್ ಕೆಲಸಪ್ಪ?
ಏನೇ ಪರಮ, ನಾ ನೋಡ್ರಿ ಗಟ್ಟದ ವ್ಯಾಪಾರ ಕೊಂಡಿದನ, ನಾನು ಹೆಂಡತಿ ಸಂಗತಿ ರಾಕ್ ಬಂದ ಕರ್ಯಾಕ್ ಬಂದ ನೋಡ್ ಪರಮ.
ಹಾ, ಹಿಂಗಂದಿ ಅಪ್ಪ?
ಹೌದ್ ನೋಡ್ ಪರಮ.
ಅಲ್ಲ ನನ್ನ ಮಗನ, ನನಗ ಮರಿ ಆಗುದಿಲ್ಲ ನೋಡಪ್ಪ.
ಯಾಕೆ ಪರಮ?
ಅಲ್ಲ ನನ್ನ ಮಗನ, ನಿನ್ನೆ ನೋಡ್ರ ಗಾಲಾಗಾಡಿ ಗಂಗೆ ಕೈಯಿಂದ ತೆಗೆದು ಕಾಲಿಗೆ ಹಾಕಾಳು, ಕಾಲಿನ ತೆಗೆದು ಕೈಗೆ ಹಾಕಾಳು.
ಹಾ ಹಾ ಹೌದ್ ನೋಡ್ ಪರಮ.
ಅದಕ್ಕೆ ನನಗೆ ಮರಿ ಆಗುದಿಲ್ಲ ನೋಡಪ್ಪ.
ಏನೇ ಪರಮ, ಅಕ್ಕಿಯಾರ ಯಾರ ಬುದ್ಧಿ ರೀತಿ ಹೇಳುತ್ತೇನೆ, ನೀ ಯಾರ ಚಿಂತೆ ಬಿಟ್ಟು ಬರುವಂತ ಅಕ್ಕ್ಯಾಗ.
ಹಾ ಹಾ, ಹಿಂಗಂದೆ ನನ್ನ ಮಗನ, ನಾ ಎಲ್ಲ ಬರ್ತೇನೆ ಕರೆ, ನನಗೇನೇನು ಕೊಡ್ತೀಯಪ್ಪ?
ಹಾ ಹಾ ಏನೇ ಪರಮ, ನೀ ಏನೇ ಪರಮ, ನಿನಗೆ ಉಡ್ಲಿಕ್ಕೆ ಸೀರೆ ಕೊಡ್ತೇನೋ, ಇದು ಅಲ್ಲದೆ ತೊಡ್ಲಿಕ್ಕೆ ಕುಬಸ ಕೊಡ್ತೇನೋ, ಇದು ಅಲ್ಲದೆ ಹೊಟ್ಟೆ ಹೊತ್ತು ಕಾಳಾರ ಕೊಡ್ತೇನೋ ಪರಮ.
ಹಾ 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 ಹಾ,
ಇವನ್ನೆಲ್ಲ ಕೊಟ್ಟ ಅಚ್ಚಾರ್ ಕಡಿಮೆ ಶೇರ್ ಬಂಗಾರ ಕೊಡ್ತೇನೆ ನೋಡು ಪರಮ.
ಅವು ಅವು ನನ್ನ ಮಗನ ಅದೊಂದು ಆಚಾರ ಕೊಡ್ಸಲ್ಲ.
ಹಾ ಏನೇ ಪರಮ, ಆಗಿತ್ತವಾಗಿ ನೀ ಬಂದಂಗ ಆದ್ರ ಅದು ಒಂದು ಸುದ್ದ ಕೊಡ್ತೇನೆ ನೋಡು.
ಹಾ ಹಾ, ಹಂಗ ಆದ್ರ ಆಗೋತಪ್ಪ.
ಹಾ
ಮನ್ಯಾಗ ಮುದುಕೈತೆ, ಅವನು ಕೇಳಿ ಹೇಳಿ ಬರ್ತಾನೆ ನೋಡ.
ಹೌದ್ ನೋಡ್ ಪರಮ. ಏನೇ ಪರಮ, ಬೇಗನೆ ಹೋಗಿ ನಿಮ್ಮ ಮುದುಕನಾರ ಕರ್ಕೊಂಬರುವಂತಕ್ಕಾಗ.
ಹಾ ಹಾ, ಹೋಗಿ ಬರ್ತಾನೆ. ಅಲ್ಲ ಮುದುಕ ಮುದುಕ ಎಲ್ಲದ ಬಾ, ಎಲ್ಲಾರು ಹೋಗೈತು ಹನುಮಂತವ್ರ ಗುಡಿ ಕಡೆ ಕಾಂತಿ ಸೇದಾಕ್ ಹೋಗೈತು. ಯಾರು ಯಾರು?